ತಮಗೆಲ್ಲ ಗೊತ್ತಿರುವ ಹಾಗೆ ವಿಜಯಪುರ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಈಗಾಗಲೇ ಸುಮಾರು ನಾವು ಅತಿಕ್ರಮಣ ತೆರವುಗೊಳಿಸಿದ್ರು ಸಹಿತ ಸಾಕಷ್ಟು ಜನರು ಅನಧಿಕೃತವಾಗಿ ಕಟ್ಟಡ ಕಟ್ತಾ ಇರೋದ್ರಿಂದ ಅವರಿಗೆ ಕಟ್ಟಡ ಕಟ್ಟುವ ಸಂದರ್ಭದಲ್ಲಿ ನಾವು ಬಂದು ನೋಟಿಸ್ ಕೊಟ್ಟು ಸ್ಟಾಪ್ ಮಾಡೋದನ್ನು ಮಾಡಿರಲ್ಲ. ಹೀಗಾಗಿ ಏನು ನಮ್ಮಲ್ಲಿ ಮಹಾಜನ ರಸ್ತೆಗಳಿದಾವೆ, ಸಾಕಷ್ಟು ಕಡೆ ಅತಿಕ್ರಮಣ ಮಾಡ್ತಿದ್ದಾರೆ. ಈಗಾಗಲೇ ನಾವು ಸೊಲ್ಲಾಪುರ ರಸ್ತೆ ಇರ್ಬೋದು, ರಾಮನಗರ ರಸ್ತೆ ಇರ್ಬೋದು, ಆಮೇಲೆ ನವಬಾಗ್ ರಸ್ತೆ ಇರ್ಬೋದು, ಸಾಕಷ್ಟು ಕಡೆ ಅತಿಕ್ರಮಣ ತೆರವುಗೊಳಿಸಿದ್ವಿ. ಆದಾಗ್ಯೂ ಸಹಿತ ಜನರಿಗೆ ನಾವು ಪ್ರತಿ ಟೈಮು ಮಾಧ್ಯಮದ ಮುಖಾಂತರ ಯಾರೂ ಅನಧಿಕೃತ ಕಟ್ಟಡ ಕಟ್ಟಬಾರದು, ಪರ್ಮಿಷನ್ ತಂದು ಕಟ್ಟಬೇಕಂತ ಸಾಕಷ್ಟು ಬಾರಿ ಹೇಳಿದ್ವಿ. ಆದಾಗ್ಯೂ ಸಹಿತ ಜನ ಕಟ್ತಾ ಇರೋದ್ರಿಂದ ಇವತ್ತು ನಾವು ಇಲ್ಲಿ ಈಗಾಗಲೇ ರೋಡ್ ಮಾಡ್ತಾ ಇದ್ವಿ. ಅದ್ರ ಪ್ರಕಾರ ಏನು ಅನಧಿಕೃತ ಕಟ್ಟಡ ಕಟ್ಕೊಂಡಿದ್ದಾರೆ ಅವನ್ನ ತೆರವುಗೊಳಿಸ್ತಾ ಇದ್ವಿ.
ಸರ್, ಏನಂದ್ರೆ 1 ಫುಟ್ 2 ಫುಟ್ ಬಂದ್ರೆ ಏನೋ ತಿಳಿದು ತಿಳಿಯಾರ್ದ ಕಟ್ಟಾರ ಅನ್ಬೋದು. ಇದು ರಸ್ತೆನೇ ಅತಿಕ್ರಮಣ ಮಾಡ್ಕೊಂಡ್ರಲ್ಲ ಸರ್.
ಅದೇ ಈಗ ಆ ಜನಕ್ಕೆ ಏನಂದ್ರೆ ಒಂದು ಜನ ಈ ಗುಂಟಾ ಲೇಔಟ್ ಮಾಡ್ತಾ ಇರೋದ್ರಿಂದ ಜನಕ್ಕೆ ನಾವು ಸಾಕಷ್ಟು ಬಾರಿ ಹೇಳ್ತಾ ಇದ್ವಿ. ಯಾಕಂದ್ರೆ ಈ ಗುಂಟಾ ಲೇಔಟ್ ಜನಕ್ಕೆ ಜನರು ಮೊರೆ ಹೋಗಿ ಅಂದ್ರೆ ಅವ್ರಿಗೂ ಸಹಿತ ಮೋಸ ಆಗ್ತದೆ. ಅವ್ರ ಓನರ್ಶಿಪ್ ರೆಕಾರ್ಡ್ಸು ಅವ್ರ ಹೆಸರಲ್ಲಿರಲ್ಲ, ಮೂಲ ಓನರ್ ಹೆಸರಿರ್ತವೆ. ಆದಾಗ್ಯೂ ಆದ ಕಾರಣ ಜನರು ಸಹಿತ ಈ ಗುಂಟಾ ಲೇಔಟ್ ಪರ್ಚೇಸ್ ಮಾಡಲಾರ್ದೆ ಲೇಔಟು ಇಲ್ಲಾಂದ್ರೆ ನಾವು ಹೌಸಿಂಗ್ ಸ್ಕೀಮ್ ಮುಖಾಂತರ ಮನೆಗಳನ್ನು ಇದು ನಿವೇಶನ ಕೊಡ್ತಾ ಇದೀವಿ. ಆ ಪ್ರಕಾರ ಅವರು ಅಪ್ಲೈ ಮಾಡಿ ತಗೋಬೇಕು. ಬಟ್ ಜನ ಈ ಗುಂಟಾ ನಿವೇಶನ ಪರ್ಚೇಸ್ ಮಾಡೋದ್ರಿಂದ ಅವ್ರಿಗೆ ಗೊತ್ತೇ ಆಗಲ್ಲ, ಜನ ಮೋಸ ಹೋಗ್ತಿದ್ದಾರೆ. ತಮ್ಮ ಮಾಧ್ಯಮ ಮೂಲಕ ಕೇಳೋದಿಷ್ಟೇ, ಜನರು ಸಹಿತ ಯಾವುದೋ ಗುಂಟಾ ನಿವೇಶನ ಪರ್ಚೇಸ್ ಮಾಡಬಾರ್ದು. ಈಗಾಗಲೇ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಿಂದ ಬಹಳ ಸ್ಟ್ರಿಕ್ಟ್ ಆಗಿ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಯಾವುದೂ ಇಲ್ಲಿಗಲ್ ಬಿಲ್ಡಿಂಗ್ ಕಟ್ಟಬಾರ್ದು, ಆಮೇಲೆ ಯಾವುದಕ್ಕೂ ಸಹಿತ ಹೆಸ್ಕಾಂ NOC ಕೊಡಬಾರ್ದು. ಮುಂಚೆ ಹೆಸ್ಕಾಂದವರು NOC ಇದು ಕರೆಂಟ್ ಕನೆಕ್ಷನ್ ಕೊಡ್ತಾ ಇದ್ರು. ಹಾಗಾಗಿ ಜನರಿಗೆ ಅದರದ್ದು ಅರಿವು ಗೊತ್ತಿರ್ಕಿಲ್ಲ. ಇವಾಗ ಬಹಳ ಸ್ಟ್ರಿಕ್ಟ್ ಆಗಿ ಡೈರೆಕ್ಷನ್ ಕೊಟ್ಟಿರೋದ್ರಿಂದ ಈ ಯಾವುದು ಒಂದು ಅನಧಿಕೃತ ಕಟ್ಟಡಕ್ಕೆ ಕಾರ್ಪೊರೇಷನ್ NOC ಇಲ್ಲಾರ್ದೆ ಯಾವ ಕಟ್ಟಡಕ್ಕೂ ಸಹಿತ ಹೆಸ್ಕಾಮಿಂದ NOC ಕೊಡ್ತಾ ಇದು ಕನೆಕ್ಷನ್ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಸಹಿತ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸಹಿತ ಹಲವಾರು ಬಾರಿ KDP meeting ಅಲ್ಲಿ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಉಡಾ ಕಮಿಷನರ್ ಅವರು, ಜಿಲ್ಲಾಧಿಕಾರಿಗಳು ಸಾಕಷ್ಟು ಬಾರಿ ಮೀಟಿಂಗ್ ಮಾಡಿ ವಾಟರ್ ಸಪ್ಲೈ ಕನೆಕ್ಷನ್ ಇರ್ಬೋದು, ಹೆಸ್ಕಾಂ ಕನೆಕ್ಷನ್ ಇರ್ಬೋದು, ಯಾವುದೇ ರೀತಿ ಅವರಿಗೆ ಸೌಲಭ್ಯವನ್ನು ಒದಗಿಸಬಾರ್ದು ಅಂತ ಈಗ ಡೈರೆಕ್ಷನ್ಸ್ ಇದೆ. ಈಗ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದ ಡೈರೆಕ್ಷನ್ಸ್ ಇರೋದ್ರಿಂದ ಅದನ್ನ ರಾಜ್ಯಾದ್ಯಂತ ಎಲ್ಲ ಕಡೆನೂ ಸಹಿತ ಬಹಳ ಸ್ಟ್ರಿಕ್ಟ್ ಆಗಿ ಫಾಲೋ ಅಪ್ ಮಾಡ್ತಾರೆ. ನಾವು ಸಹಿತ ಪಾಲಿಕೆಯಲ್ಲಿ ಮುಂಬರುವ ದಿನಗಳಲ್ಲಿ ಈ ರೀತಿ ಒಂದು ಅನಧಿಕೃತ ಕಟ್ಟಡಗಳನ್ನ ಆಗಬಾರ್ದಂಗೆ ಸಹಿತ ಮುಂಜಾಗ್ರತಾ ಕ್ರಮ ಕೈಗೊಳ್ತೀವಿ.
ಈಗ ನೀವು ತೆರವುಗೊಳಿಸಿದ್ರಲ್ಲ ಸರ್, ಇದು ಗುಂಟಾ ಲೇಔಟ್, NA layout?
ಇವರೆಲ್ಲ ಗುಂಟಾ ಲೇಔಟ್ ಮಾಡ್ಕೊಂಡು ಈ ಥರ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಈಗಾಗಲೇ ಅವ್ರು ಹೇಳಿದ್ವಿ, ಕಟ್ಟಡ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಸಹಿತ ಹೇಳಿದ್ದಾರೆ. ಬಟ್ ಏನಂದ್ರೆ ಅವರು ಸ್ವಲ್ಪ ಸಿಬ್ಬಂದಿ ಕೊರತೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಮಾನಿಟರ್ ಮಾಡೋಕ್ಕೆ. ಬಟ್ ಆದಾಗ್ಯೂ ಸಹಿತ ನಾವು ಹೇಳಿದ್ರು ಸಹಿತ ಅವ್ರು ಜನ ಕೇಳೋ ಸಂದರ್ಭದಲ್ಲಿರಲ್ಲ. ಹೀಗಾಗಿ ನಾವು ಹಂತ ಹಂತವಾಗಿ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ವಿ. ಮುಂಬರುವ ದಿನಗಳು ಸಹಿತ ಸಂಪೂರ್ಣವಾಗಿ ಏನು ಅನಧಿಕೃತ ಕಟ್ಟಡಗಳು ರಸ್ತೆ ಮೇಲೆ ಇದಾವಲ್ಲ ಅವನ್ನ ತೆರವುಗೊಳಿಸಿ ಕಾರ್ಯ ನಾವು ಮಾಡ್ತೀವಿ.
ಇದು ಕಮರ್ಷಿಯಲ್ ಸರ್, ಇದು ಹೊಸದಲ್ರಿ. ಕಮರ್ಷಿಯಲ್ಲು ಅತಿಕ್ರಮಣ ಮಾಡ್ಕೊಂಡ್ರು.
ಹೌದೌದೌದು.
ಇಂಥವ್ರಿಗೆ ಅಂದ್ರೆ ಮನೆಗೆ ಇದ್ರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರ್ತೈತಿ, ಕಮರ್ಷಿಯಲ್ಲೇ ಮಾಡ್ಕೊಂಡ್ರೆ ಹೆಂಗೆ ಸರ್?
ಇಲ್ಲ, ಈಗ ನಾವು ಒಂದು ತಮಗೆ ಗೊತ್ತಿದೆ, ಈಗ ಸಾಕಷ್ಟು ಕಡೆ ಲಾಸ್ಟು 2024 ಸೆಪ್ಟೆಂಬರ್ಲಿ ಏನು ಧಾರಾಕಾರವಾಗಿ ಮಳೆ ಸುರಿದ ಮಳೆಯಿಂದ ಸಾಕಷ್ಟು ಕಡೆ ಫ್ಲಡ್ ಆಗಿ ಜನಕ್ಕೆ ತೊಂದರೆ ಆಗಿದೆ, ತಮ್ಗೆ ಗೊತ್ತಿದೆ. ಅವರೆಲ್ಲ ರಾಜಕಾಲ ಒತ್ತುವರಿ ಮಾಡೋದಿರ್ಬೋದು, ನಮ್ಮ ಸ್ಟಾರ್ ಮೋಟರ್ ಟ್ರೈನ್ ಒತ್ತುವರಿ ಮಾಡ್ಬೋದು, ಬಿಲ್ಡಿಂಗ್ ಲೈನ್ ಬಿಡಲಾರ್ದೆ ಕಟ್ಟಡ ಕಟ್ತಾ ಇದ್ದಾರೆ. ಈ ಸಂದರ್ಭ ಈ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಸಾಕಷ್ಟು ಕಡೆ ನಾವು ಇದು ಹೆಸ್ಕಾಮಿಂದ ಕರೆಂಟ್ ಕನೆಕ್ಷನ್ ಕಟ್ ಮಾಡಿದ್ವಿ. ಆಮೇಲೆ ಮುಂಬರುವ ದಿನಗಳು ಸಹಿತ ಏನಿದಾವಲ್ಲ ಅನಧಿಕೃತ ಕಟ್ಟಡಗಳನ್ನು ಸಹಿತ ನಾವು ತೆರವುಗೊಳಿಸಿ ಸಾರ್ವಜನಿಕ ಓಡಾಡಕ್ಕೆ ಅನುಕೂಲ ಮಾಡಿಕೊಡ್ತೀವಿ.
ಒಂದು ಕಡೆ ನಾವು ಟ್ರೇಡ್ ಲೈಸೆನ್ಸ್ ಸ್ಟಾಪ್ ಮಾಡ್ತೀವಿ, ಎರಡನೇದಾಗಿ ಹೆಸ್ಕಾಂ ಕರೆಂಟ್ ಕನೆಕ್ಷನ್ ಸಹಿತ ಕಟ್ ಮಾಡ್ತಾ ಇದೀವಿ. Thank you.
ಏನದಲ್ಲ, ನಾವು ಖರೀದಿ ಮಾಡೀವಿ 10-10 ಗುಂಟ ಖರೀದಿ ಮಾಡಿ ಕೇಸಿಂದ ಇದ್ರೊಳಗೆ ರೋಡ್ ಮಾಡ್ತೀವಿ ಅನ್ನೋದು ಎಲ್ಲಿ ಮಾಡ್ತೀವಿ ಅನ್ನೋದು ಹೇಳಕ್ ತಯಾರಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಎಷ್ಟು ರೋಡ್ ಬಿಡ್ತತ್ತೋ ಹೇಳಕ್ ತಯಾರಿಲ್ಲ.
ಹ್ಮ್
ಆ ನಂತರ ಪ್ರೊಸೀಜರ್ ಪ್ರಕಾರ ಮಾಡಬೇಕು.
ಹ್ಮ್
ಈಗ ಇದು ಹೊಲಾನೇ ಅದ ತಿಳಿರಿ, ಇದಕ್ಕೆ 4161 ನೋಟಿಸ್ ಕೊಡ್ಬೇಕಲ್ಲ, ಅದನ್ನು ಇಲ್ಲ. ಅದನ್ನು ಕೊಡ್ಲಾರ್ದೆ ಇದು ಗುಂಡಾಗಿರಿ ಮಾಡ್ದಂಗೆ ಆಗ್ಲಾಕತ್ತ.
ನೋಟಿಸ್ ಯಾಕೆ ಕೊಟ್ಟಿಲ್ರಿ?
ನೋಟಿಸ್ ಕೊಟ್ಟಾರ, ರೋಡ್ ಮಾಡ್ತೀವಿ ಅಂತ ಕೊಟ್ಟಾರ, ಅದು ತೆರವುಗೊಳಿಸ್ರಿ ಅಂತ ಕೊಟ್ಟಾರ. ಇದು ಪ್ರೊಸೀಜರ್ ಪ್ರಕಾರ ಯಾವುದೇ ಒಂದು ರೋಡ್ ಮಾಡ್ಬೇಕಾದ್ರೆ 6191 ಇದು ಕೊಡಬೇಕಲ್ಲ, ಅವು ಯಾವು ಕೊಟ್ಟಿಲ್ಲ ಪ್ರೊಸೀಜರ್ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಕೊಡ್ಲಾರ್ದೆ ಏನದಲ್ಲ ರೋಡ್ ಮಾಡ್ತೀನಿ ಅಂತಾರೆ.
ಎಷ್ಟು ಫುಟ್ ತೆಗ್ದಾರ ನಿಮ್ದು?
ಎಷ್ಟು ಅನ್ನೋದು ಇಲ್ರಿ. ಇಷ್ಟ ನಾವು ರೋಡ್ ಮಾಡ್ತೀವಿ. ಒಬ್ಬ ಹೇಳ್ತಾನ 80 ಫೂಟ್ ಅಂತ ಹೇಳ್ತಾನ, ಒಬ್ಬ 30 ಫೂಟ್ ಅಂತ ಹೇಳ್ತಾನ. ಇದು ಏನು ಅನ್ನೋದೇ ಕ್ಲಿಯರ್ ಆಗಿ ಇದನ್ನು ಇಲ್ಲ, ಗೆಜೆಟ್ಟು ಇಲ್ಲ. ಕೋರ್ಟ್ಲಿಂದ ಅವರು ಇದರವರು ನ್ಯಾಷನಲ್ ಹೈವೇದವರು ಕೆವೆಟ್ ಹಾಕ್ಯಾರ, ಅದ್ರದ್ದೊಂದು ನೋಟಿಸ್ ಕೊಟ್ರ, ಹಿಂಗೆ ನಿಮ್ಗೆ ಕೆವೆಟ್ ಹಾಕಿದ್ದೊಂದು ಇದು ಕೊಟ್ರ.
ನ್ಯಾಷನಲ್ ಹೈವೇ ಹಿಂಗೆ ಜನವಸತಿ
ಅಲ್ರಿ ಅವ್ರಿಗೆ ಕೊಟ್ಟಾರಂತ ಇವರು ಇಂಪ್ಲಿಮೆಂಟ್ ಮಾಡಕ್ಕೆ ಅವ್ರಿಗೆ ಕೊಟ್ಟಾರಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಇಲ್ಲ, ಹೈವೇ ಊರ್ ಹೊರಗೆ ಇರ್ತೈತ್ರಿ.
ಇಲ್ಲ ಸರ್, ಅದನ್ನು ಈ MLA fund ಇದ್ರದ್ದು ಏನದಾವಲ್ಲ ಅವ್ರಿಗೆ ಏಜೆನ್ಸಿ ಕೊಟ್ಟಾರ ಅವ್ರಿಗೆ. ಅವರು ಏನದಲ್ಲ ಈ ಕೆವೆಟ್ ಹಾಕ್ಯಾರ ಕೋರ್ಟಿಗೆ ಹಾಕಿ ಇದನ್ನು ಮಾಡಿದಾರೆ. ಆದ್ರೆ ಆ್ಯಕ್ಚುಲಿ ಇದು ಎನ್ಎ ಇಲ್ಲ, ಇದು ಗುಂಟಾ ಪ್ಲಾಟ್ಗಳು. ಗುಂಟಾ ಪ್ಲಾಟ್ನೇ ನೀವು ಮಾಡಿರಿ, ನಮ್ಗೆ ಎನ್ಎ ಮಾಡಿಕೊಟ್ಟು ಎಲ್ಲರಿಗೆ ಸರಿಯಾಗಿ ಅವ್ರವ್ರದ್ದು ಏನು ಆಸ್ತಿ ಅದಲ್ಲ ಅದ್ರ ಪ್ರಕಾರ ಮಾಡಿಕೊಡ್ರಿ ಅಂತ ನಮ್ಮದು ನಾವು ಕಮಿಷನರ್ಗೆ ಆಲ್ರೆಡಿ ಹೇಳೀವಿ.
ಏನಂದಾರ?
ಅದು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ, ಅದು ಕಾರ್ಯರೂಪಕ್ಕಿಲ್ಲ.
ಹ್ಮ್ ಹ್ಮ್ ತಮ್ಮ ಹೆಸರು?
ಅದನ್ನು ರಾಮನಗೌಡ ಪಾಟೀಲ್ ಅಂತ.
ನಾವು ಅಲ್ಲೇ ಚಾಲೂ ಮಾಡ್ತೀವಿ ಸರ್. ಮತ್ತೆ ನಾಲ್ಕು ನಾವು ತುಂಬೋದು ಬರ್ತದೆ, ನೀವು ತುಂಬೋರಿ ತುಂಬೋರಿ ಯಾಕಂದ್ರೆ ನಮ್ಮ ಗಾಡಿ ಬರ್ತಾ ಕ್ಲಿಯರ್ ಆಗಿ ಓಕೆ ಅಂದ್ರೆ ಮತ್ತೆ ತುಂಬ್ಕೊಂಡು ಹೋಗ್ತೀವಿ.